Audio Jungle. Audio Jungle.
ಕುಡಿಯುವ ನೀರಿಗಾಗಿ ವಿದ್ಯಾರ್ಥಿಗಳ ಹಾಹಾಕಾರ, ಕಣ್ಮುಚ್ಚಿ ಕುಳಿತ ಗ್ರಾಮ ಪಂಚಾಯತ್ ಆಡಳಿತ, ಗ್ರಾಮಸ್ಥರ ಆಕ್ರೋಶ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅತ್ತಿಕಟ್ಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿಲ್ಲದೆ ಅಡುಗೆ ಮಾಡಲು ತೀವ್ರ ಸಮಸ್ಯೆ ಆಗ್ತಾ ಇದೆ. ಸಾಕಷ್ಟು ಬಾರಿ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಆಡಳಿತ ಹಾಗೂ ಬೆಸ್ಕಾಂ ಇಲಾಖೆಗೆ ಮನವಿ ಮಾಡಿದರೂ ಕೂಡ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಶಶಿಧರ್ ಅವರು ಮಾತನಾಡಿ, ಹತ್ತಿಕಟ್ಟೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಅರವತ್ತಕ್ಕೂ ಅಧಿಕ ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಕುಡಿಯುವ ನೀರಿಗೆ ಸಮಸ್ಯೆ ಆಗ್ತಾ ಇದೆ. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ರೂ ಕೂಡ ಸ್ಥಳೀಯ ಆಡಳಿತ ನಿರ್ಲಕ್ಷ್ಯ ತೋರ್ತಾ ಇರುವುದು ಮಕ್ಕಳ ಶೈಕ್ಷಣಿಕ ಬೆಳವಣಿಗೆ ಕುಂಠಿತವಾಗಲು ಕಾರಣವಾಗ್ತಾ ಇದೆ. ಈಗಾಗಲೇ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಮಯವಾಗಿದ್ದು ಕುಡಿಯುವ ನೀರು, ಅಡುಗೆ ಮಾಡಲು ನೀರಿನ ಸಮಸ್ಯೆ ಆಗ್ತಾ ಇದೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಎ ಪಿ ಶಿವಸ್ವಾಮಿ ಮಾತನಾಡಿ, ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿರುವಾಗ ಈ ಶಾಲೆಗೆ ಪಕ್ಕದ ಹಳ್ಳಿಗಳಿಂದ, ಮಠಗಳಿಂದ ವಿದ್ಯಾರ್ಥಿಗಳನ್ನು ಕರೆತಂದು ಸರ್ಕಾರಿ ಶಾಲೆಯನ್ನು ಗ್ರಾಮಸ್ಥರ ಸಹಕಾರದಿಂದ ಅಭಿವೃದ್ಧಿಗೊಳಿಸಲಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯದಿಂದಾಗಿ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇರುವುದು ತುಂಬಾ ಖೇದಕರ ಸಂಗತಿಯಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಕೂಡಲೇ ಗ್ರಾಮ ಪಂಚಾಯತ್ ಆಡಳಿತ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ದೇವರಾಜ್, ಶಿವಶಂಕರ್, ಕಿರಣ್ ಸ್ವಾಮಿ, ಬಸವರಾಜ್, ಶಶಿಧರ್, ನವೀನ್ ಕುಮಾರ್, ಶಿವಪ್ರಸಾದ್, ಮಹೇಶ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಮೂರು ಬಾರಿ ಕೊಟ್ಟಿದ್ದೀನಿ. ಅಲ್ಲಿಂದ ಅಲ್ಲಿ ಟೀ ಟ್ರಾನ್ಸ್ಫರ್ ಇರೋದು. ಅಷ್ಟು ಶ್ರಮ ಪಟ್ಟಿದ್ದೀವಿ. ಆ ಮಠದ ಸ್ಕೂಲ್ ಹೋಗಿ ಬಸ್ ಹೋಗುತ್ತಲ್ಲ, ಆ ಬಸ್ಸಲ್ಲಿ ಮಕ್ಳು ಕರ್ಕೊಂಬಂದು ಓದಿಸ್ತಾ ಇರೋದಿಲ್ಲಿ. ಅವಕ್ಕೆ ಇಂಥ ಅನಾನುಕೂಲ ಮಾಡ್ತಾರೆ ಅಂದರೆ ಏನು ಇನ್ ಇಂಥ ಸ್ಕೂಲ್ನೇ ಮುಚ್ಚಾಕ ಓಡಾಡ್ತಾರೆ ಅಷ್ಟೇ ಅವರು. ಎರಡೆರಡು ಮೂರು ಮೂರು ಮಕ್ಳು ಇರೋದಕ್ಕೆಲ್ಲ ಇದಕ್ಕಿಂತ ಡಬಲ್ ಫೆಸಿಲಿಟಿ ಇರುತ್ತೆ. ತಿರುಗಿ ನೋಡಲ್ಲ ಅರವತ್ತು ಮಕ್ಳಿರೋ ಜಾಗಕ್ಕೆ ಅಧಿಕಾರಿಗಳು. ಏನು ಬಡ್ಕನ್ ಸಾಯೋದು ಇಂಥ ಕಾಲ.
ನಮ್ಮ ಶಾಲೆಯಲ್ಲಿ ಒಂದು ಅರವತ್ತು ಮಕ್ಕಳಿದ್ದಾವೆ. ಅರವತ್ತು ಮಕ್ಕಳಿಗೆ ಕುಡಿಯೋಕೆ ನೀರು ಪ್ರಾಬ್ಲಮ್ ಐತಿ. ಅದು ಬೆಳಗ್ಗೆ ಒಂಬ ಹತ್ತು ಹತ್ತು ಗಂಟೆಗೆ ಹಾಲು ಕೊಡ್ಬೇಕು ಮಕ್ಕಳಿಗೆ. ಹತ್ತು ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ನೀರು ಬಿಟ್ಟಿರಲ್ಲ. ನೀರು ಬಿಡೋಕ್ಕೆ ಭಾಳ ಸಲ ಕೇಳಿದ್ದೀವಿ, ಜಿ ಪಿ ಎಸ್ ಎಲ್ಲ ತೆಗ್ದಿಕ್ಕಿದ್ದೀವಿ ಫೋಟೋಗಳು, ಬಂದೇ ಇಲ್ಲ ನೀರುಗಳು. ನೀರು ಬರೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಇವತ್ತೆಲ್ಲ ಒಂದು ದಿವ್ಸ ಬಂದವೆ. ಯಾರೋ ಬರ್ತಾರೆ ಅಂದರೆ ಬಿಡ್ತಾನೆ, ಇಲ್ರಿ ಬಿಡಲ್ಲ. ಅವ್ರು ಬ ಅದು ಇವ್ರಿಗೆ ಇವ್ರಿಗೆ ಹೇಳಿದ್ರೆ ನಾವು ಹೇಳ್ತೀವಿ ಹೇಳ್ತೀವಿ ಅಂತಾರೆ, ಅವ್ರು ಹೇಳೋದಿಲ್ಲ.
ಬೋರಿಂದ ಬೋರಿನ ಸಮಸ್ಯೆ
ಬೋರಿಂದ ಅದು ಸ್ಟಾರ್ಟ್ರು ಕೇಬಲು ಎಲ್ಲ ಹೋಗೈತಿ, ಯಾರೋ ಕದ್ಕೊಂಡು ಹೋಗಿದ್ದಾರೆ.
ಯಾರು ಕದ್ಕೊಂಡು ಹೋಗಿದ್ದಾರೆ
ಅದನ್ನು ಇಲ್ಲಿಗೆ ಕೇಬಲ್ ಇದು ಟಿ ಸಿ ಫಿಕ್ಸ್ ಮಾಡ್ತೀವಿ ಅಂತೇಳಿ ಒಂದು ವರ್ಷದಿಂದ ಹೇಳ್ತಾ ಇದ್ದಾರೆ. ಕೇಬರು ಮಾಡಿಲ್ಲ, ಯಾರೂ ಮಾಡಿಲ್ಲ. ಇದನ್ನು ಪಂಚಾಯತಿಗೆ ನಾವು ಭಾಳ ದೂರು ಕೊಟ್ಟಿದ್ದೀವಿ, ಒಂದು ನಾಲ್ಕೈದು ಸಲ ಕೊಟ್ಟಿದ್ದೀವಿ, ಅವರು ಬಂದು ಮಾಡಿಲ್ಲ.
ಪಂಚಾಯತಿಗೆ
ನೀರು ಕೇಳಿದ್ರೆ ಅವರು ಇಲ್ಲೇ ನೀರು ಕೇಳಿದ್ರೆ ಅದು ವಾಟರ್ ಮ್ಯಾನ್ ಕೇಳಿದ್ರೆ ನಾವು ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತಾನೆ. ಕೇಳೋಕೆ ಹೋದರೆ ಹಿಂಗೆ ಮಾಡಿ ನೀರೇ ಬಿಡ್ತಾಯಿಲ್ಲ ನೀರಿಗೆ.
ಹ್ಞೂ
ನಾವೇನು ದಬ ದಬಿ ಏನು ಕೇಳ ಅವ್ನು ಕೇಳೋದೇ ಇಲ್ಲ, ಹೇಳಿದ್ವಿ ಅವ್ರಿಗೆ. ಹಿಂಗಾಯ್ತು ಸ್ಕೂಲ್ ಪ್ರಾಬ್ಲಮ್ ಇಷ್ಟೆಲ್ಲ ಆಗೈತಿ.
ದೂರ ಮಾತಾಡ್ತಿರೋದು. ನಮ್ಮೂರಲ್ಲಿ ನಮ್ಮ ಶಾಲೆಯಲ್ಲಿ ಅರುವತ್ತು ಮಕ್ಕಳಿದ್ದು ಕುಡಿಯೋ ನೀರಿಗಂತೂ ಡೈಲಿ ಸಮಸ್ಯೆ ಆಗ್ತಲೇ ಇದೆ. ನಾವೊಬ್ಬರು ಜನಪ್ರತಿನಿಧಿಯಾಗಿ ನಮಗೆ ಹೇಳಿ ಹೇಳಿ ಬೇಜಾರಾಗಿತ್ತೆ. ನೀರಿಂದಂತೂ ತುಂಬ ಸಮಸ್ಯೆ ಇದೆ ಸ್ಕೂಲ್ ಹತ್ರ. ಯಾವುದಾದ್ರು ಎಲ್ಲದಕ್ಕೂ ನೀರು ಬೇಡ ಬೇಡಿ ಬಿಡಿಸ್ಕೊಳ್ಳೋ ಅಂಥ ಪರಿಸ್ಥಿತಿ ಐತೆ. ಟೀಚರ್ಗಳು ಕಾಲ್ ಮಾಡಿದಾಗ ನೀರಿಲ್ಲ ಅಂತೇಳಿ ನಮಗೂ ಎಲ್ಲ ಹೇಳಿ ಹೇಳಿ ಸಾಕಾಗಿತ್ತೆ. ಹಾಗಾಗಿ ನಾವು ಮಾಧ್ಯಮದ ಮುಂದೆ ಬರಬೇಕಾಗೈತೆ. ನೀರಿಂದ ಇಲ್ಲಿ ಕೇಬಲ್ಲು ಮೇನ್ಸು ಎಲ್ಲ ಕದ್ಕೊಂಡು ಹೋಗಿರೋದಲ್ಲ, ಎರಡನೇ ಬಾರಿ ಕದ್ಕೊಂಡು ಹೋಗಿರೋದು. ಹಂಗಾಗಿ ಅಲ್ಲೊಂದು ಹಳೇದೊಂದು ಬೋರ್ ಇತ್ತು, ಅಲ್ಲೊಂದು ಟ್ರಾನ್ಸ್ಫಾರ್ಮರ್ ಇದೆ. ಮೇನ್ಸ್ ಎಳ್ದು ಹಾಕಿದ್ರು ಮಳೆಗಾಲದಲ್ಲಿ ಮೇನ್ಸ್ ಎಲ್ಲ ಸ್ಕಿನ್ ಆಗಿ ಭಾಳ ಸಮಸ್ಯೆ ಆಗಿತ್ತು. ಮೇನ್ಸು ಸಹ ಯಾರೋ ಕದ್ಕೊಂಡು ಹೋಗಿದ್ದಾರೆ. ಅದನ್ನು ಕೆ ಇ ಬಿ ಅವ್ರಿಗೆ ಫೋನ್ ಮಾಡಿ ಅದನ್ನು ಮಾಡಿಕೊಡಿ ಅಂತಂದರೆ ಲೆಟ್ರ್ ಕೊಡಿಸಿ ಪಂಚಾಯತಿಂದ ನಾನೇ ಮೂರು ಬಾರಿ ಟೈಪ್ ಮಾಡಿಸಿ ಲೆಟ್ರ್ ಕೊಟ್ಟಿದ್ದೀನಿ. ಇದಕ್ಕೆ ಯಾರೂ ಸ್ಪಂದನೆ ಮಾಡ್ತಾ ಇಲ್ಲ. ನಿನ್ನೆ ನಾನು ಇ ಒ ಸಾಹೇಬ್ರ ಹತ್ರ ಮಾತಾಡಿದೆ. ಇ ಒ ಸಾಹೇಬ್ರು ಏನು ಹೇಳ್ತಿದ್ದಾರೆ, ನಮಗೂ ಅದು ಬರಲ್ಲ, ಇವರು ಎ ಡಬ್ಲ್ಯೂ ಹತ್ರ ಮಾತಾಡಿದ್ದೀನಿ ಅಂತ ಅವರು ಅಂತಾರೆ. ನೀರಿಂದಂತೂ ಭಾಳ ಸಮಸ್ಯೆ ಆಗಿದೆ. ದಯಮಾಡಿ ಇದನ್ನು ಗಮನ ಗಮನಕ್ಕೆ ತಗೊಂಡು ಇದು ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ಕೊಂತೆ ಕೊಟ್ಟಿದ್ವಿ.
ಸರ್ ಈಗ ಇದು ಬೆಸ್ಕಾಂ ಎಷ್ಟು ಸತಿ ಕೊಟ್ಟಿದ್ದು?
ಬೆಸ್ಕಾಮಿಗೆ ನಾನೇ ಪಿ ಡಿ ಒ ಕಡೆಯಿಂದ ಮೂರು ಬಾರಿ ಕೊಡಿಸಿದ್ದೀನಿ.
ಸರ್ ಈಗೇನೋ ವಾಟರ್ ಮ್ಯಾನು ನೀರು ಬಿಡಲ್ಲ ಅಂತ ಕೇಳಿದ್ರೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ.
ಹಂಗೆ ಅದು ಏನೋ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ ಅಂದ್ರಂತೆ, ನಮಗಂತೂ.
ಇಲ್ಲ ಇಲ್ಲ ಹೇಳಿದೆ.